ವೇದಾಂತಾಚಾರ್ಯಮಾಚಾರ್ಯ ಭಾಸ್ಕರಂ ಜ್ಞಾನಭಾಸ್ಕರಂ ಧರ್ಮ ಸಂಸ್ಥಾಪನಂ ವಂದೇ ಕಾಳಹಸ್ತಂ ಜಗದ್ಗುರುಂ. ಪ್ರಥಮತವಾಗಿ ಕುಲಗುರುಗಳಾಗಿರುವಂತಹ ಅನಂತ ಶ್ರೀ ಭೂಷಿತ ಕಾಳಹಸ್ತೇಂದ್ರ ಸರಸ್ವತಿ ಮಹಾಸ್ವಾಮಿಗಳವರ ಅನುಗ್ರಹ ಪ್ರಸಾದವನ್ನು ಬೇಡಿಕೊಳ್ಳುತ್ತಾ, ವಿದ್ಯಾಬೋಧಿನಿ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆ ನನ್ನ ಶಾಲೆಯಲ್ಲಿ ಆಗ್ತಾ ಇರುವಂತಹ ಈ ಒಂದು ಕಾರ್ಯಕ್ರಮಕ್ಕೆ ಕರೆಯೋಲೆಗೆ ಓಗೊಟ್ಟು ವೇದಿಕೆಯನ್ನ ಅಲಂಕರಿಸಿರುವಂತಹ ಎಲ್ಲ ಗೌರವಾನ್ವಿತರೇ, ಹಾಗೆ ಇಂದು ಶುಭ ವಿದಾಯವನ್ನ ಪಡ್ಕೊಳ್ಳುತ್ತಿರುವಂತಹ ನನ್ನ ನೆಚ್ಚಿನ ಶಿಕ್ಷಕರಲ್ಲಿ ಓರ್ವರಾಗಿರುವಂತಹ ಕೃಷ್ಣಮೂರ್ತಿ ಗುರುಗಳೇ, ನಮ್ಮ ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿ ಹೃದಯಕ್ಕೆ ಹತ್ತಿರವಾಗಿರುವಂತಹ ನನ್ನ ಊರಿನ ಎಲ್ಲ ನಮ್ಮವರೇ, ನಾನಿಂದು ನಿಮ್ಮೊಂದಿಗೆ ಏನಾದರೂ ಮಾತಾಡಬೇಕಿದ್ರೆ ನನಗೆ ಅಕ್ಷರ ಜ್ಞಾನವನ್ನ ನೀಡಿದಂತಹ ಮಾತೃ ಸಮಾನರಾಗಿರುವಂತಹ ಯಶೋಧ ಮೇಡಮ್ ಅವರೇ, ಏನೇ ಕೆಲಸ ಮಾಡಬೇಕಿದ್ರು ನಿನ್ನ ಹಿಂದೆ ನಾನಿದ್ದೇನೆ ಅಂತ ಹೇಳಿ ಬೆನ್ನು ತಟ್ಟಿ ಪ್ರೋತ್ಸಾಹವನ್ನ ಮಾಡ್ತಾ ಇದ್ದಂತಹ ಶಿವಪ್ರಸಾದ್ ಗುರುಗಳವರೇ, ಹಾಗೆ ಈ ಸಂಸ್ಥೆಯಲ್ಲಿ ಸೇವೆಯನ್ನ ನೀಡುತ್ತಾ ಇರುವಂತಹ ಎಲ್ಲ ನೆಚ್ಚಿನ ಶಿಕ್ಷಕರೇ, ಸುಂದರ ಕನಸುಗಳನ್ನ ಹೊತ್ತಂತಹ ಮುದ್ದು ಮನಸ್ಸುಗಳೇ, ನಿಮಗೆಲ್ಲರಿಗೂ ಸಹ ಕರಗಳನ್ನ ಜೋಡಿಸಿ ಶಿರವನ್ನ ಬಾಗಿ ನಮನಗಳನ್ನ ಅರ್ಪಿಸಿಕೊಳ್ಳುತ್ತಾ, ಇವತ್ತು ಈ ಒಂದು ಸಂಸ್ಥೆಯಲ್ಲಿ ಸುದೀರ್ಘ ಸೇವೆಯನ್ನ ಸಲ್ಲಿಸಿ ನಿವೃತ್ತರಾಗುತ್ತಾ ಇರುವಂತಹ ಕೃಷ್ಣಮೂರ್ತಿ ಗುರುಗಳ ಅಭಿನಂದನಾ ಕಾರ್ಯಕ್ರಮ. ನನಗೆ ಅಭಿನಂದನಾ ಮಾತುಗಳನ್ನಾಡಬೇಕು ಅಂತ ಹೇಳಿದ್ರು. ಅನ್ಯಥಾ ಭಾವಿಸಿಕೊಳ್ಳಬೇಡಿ ಯಾರು ಸಹ, ಯಾಕಂದ್ರೆ ಅಭಿನಂದನಾ ಮಾತುಗಳನ್ನ ಆಡುವಷ್ಟು ಎತ್ತರಕ್ಕೆ ನಾನು ಬೆಳೆಯಲಿಲ್ಲ. ಆದ್ರೆ ಅವರ ಕುರಿತಾಗಿರುವಂತಹ ಅನುಭವದ ಮಾತುಗಳನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳಬಹುದು. ಯಾಕಂದ್ರೆ ಈ ಶಾಲೆಯ ಕುರಿತಾಗಿ ಅಥವಾ ನನ್ನ ಗುರುಗಳ ಕುರಿತಾಗಿ ನಾನು ಕಂಡಂತೆ ನನ್ನ ಗುರುಗಳು ಅಂತ ಒಂದಷ್ಟು ವಿಚಾರಗಳನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳುವಂತಹ ಸಣ್ಣ ಪ್ರಯತ್ನವನ್ನ ಮಾಡ್ತೇನೆ. ಒಂದು ರೀತಿಯಲ್ಲಿ ಸಂತೋಷ ಆಗುತ್ತದೆ, ಒಂದು ಕಡೆಯಿಂದ ಬೇಸರವೂ ಆಗುತ್ತದೆ. ಸಂತೋಷ ಯಾಕೆ ಕೇಳಿದ್ರೆ, ನಾನು ಕಲಿತ ಶಾಲೆ, ನನ್ನ ಊರು, ನನ್ನ ಗುರುಗಳು, ಇವರ ಕುರಿತಾಗಿ ನಾನು ಮಾತಾಡ್ತಾ ಇದ್ದೇನೆ, ಎಲ್ಲರಿಗೂ ಆದರ್ಶಪ್ರಾಯರಾಗಿರುವಂತಹ ಗುರುಗಳಿವರು ಅಂತ ಹೇಳಿ ಸಂತೋಷ ಆಗ್ತಾ ಇದೆ. ಬೇಸರ ಯಾಕೆ ಕೇಳಿದ್ರೆ, ಮುಂದೆ ಬರುವಂತಹ ವಿದ್ಯಾರ್ಥಿಗಳಿಗೆ ಈ ರೀತಿಯಾಗಿ ಆದರ್ಶಪ್ರಾಯರಾಗಿರುವಂತಹ ಗುರುಗಳು ಸಿಗ್ತಾ ಇಲ್ಲಲ್ಲ, ನನ್ನ ಗುರುಗಳು ಮುಂದೆ ಬರುವಂತಹ ಮಕ್ಕಳಿಗೆ ಪಾಠ ಮಾಡಲಿಕ್ಕೆ ನಿವೃತ್ತರಾಗ್ತಾ ಇದ್ದಾರೆ ಅಂತ ಹೇಳಿ ಒಂದು ರೀತಿ ಬೇಸರವೂ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ನಾನರಿತಂತೆ ಒಂದಷ್ಟು ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವಂತಹ ಸಣ್ಣ ಪ್ರಯತ್ನವನ್ನ ಮಾಡ್ತೇನೆ. ಮೊದಲಿಗೆ ಗುರು ಅಂದ್ರೆ ಯಾರು? ಸುಭಾಷಿತ ಹೇಳುತ್ತದೆ, ಗುಕಾರಶ್ಚಾಂಧಕಾರೋ ಹಿ ರುಕಾರಸ್ತೇಜ ಉಚ್ಯತೆ ಅಜ್ಞಾನ ಗ್ರಾಸಕಂ ಬ್ರಹ್ಮ ಗುರುದೇವನ ಸಂಶಯ ಅಂತ. ನಾವೆಲ್ಲ ಎಣಿಸ್ತೇವೇನು, ಗು ಮತ್ತೆ ರು ಸೇರಿದ್ರೆ ಅದು ಗುರು ಆಗ್ತದೆ.
ಅಲ್ಲ. ಗು ಮತ್ತೆ ರು ಎನ್ನುವಂತಹ ಅಕ್ಷರ ಸೇರಿದ್ರೆ ಗುರು ಎನ್ನುವಂತಹ ಪದ ಆಯ್ತು. ಅದರ ಹಿಂದೆ ಅಗಾಧವಾದಂತಹ ಸ್ವರೂಪ ಇದೆ. ಏನಂದ್ರೆ ಗುಕಾರಶ್ಚಾಂಧಕಾರೋಹಿ ರುಕಾರಸ್ತೇಜ ಉಚ್ಯತೆ. ಗುರು ಎನ್ನುವಂತಹ ಪದದಲ್ಲಿರುವಂತಹ ಗುಕಾರವು ನಮ್ಮ ಅಜ್ಞಾನ ಅಂಧಕಾರವನ್ನ ಸೂಚಿಸಿದ್ರೆ, ರುಕಾರ ತೇಜ ಉಚ್ಯತೆ, ರುಕಾರವು ತೇಜಸ್ಸು ಬೆಳಕನ್ನ ಸೂಚಿಸ್ತದೆ. ಹಾಗಾದ್ರೆ ಏನು ಮಾಡ್ತಾರೆ ಗುರುಗಳು? ಅಜ್ಞಾನ ಗ್ರಾಸಕಂ ಬ್ರಹ್ಮ ಗುರುದೇವನ ಸಂಶಯ ಅಂತ. ನಮ್ಮಲ್ಲಿ ಅಡಕವಾಗಿರುವಂತಹ ಏನು ಅಜ್ಞಾನ ಎನ್ನುವಂತಹ ಕತ್ತಲೇನಿದೆ ಅದನ್ನ ತನ್ನ ಬೆಳಕನ್ನ ಬೀಳುವುದರ ಮುಖಾಂತರ ಸುಜ್ಞಾನದ ಪಥದತ್ತ ಸಾಗಿಸುವಂತವರು ಯಾರು ಕೇಳಿದ್ರೆ ಅವರು ಗುರುಗಳಂತೆ. ಹಾಗಾಗಿ ಅಂತಹ ಗುರುಗಳು ಏನು ಮಾಡ್ತಾರೆ ನಮ್ಮ ಜೀವನದಲ್ಲಿ? ನಾವೆಲ್ಲ ಅಯೋಧ್ಯೆಯ ರಾಮ ಮಂದಿರವನ್ನ ನಿರ್ಮಾಣ ಆಗಿದೆ ನೋಡಿದ್ದೇವೆ, ಕಣ್ತುಂಬಿಕೊಂಡಿದ್ದೇವೆ. ರಾಮನ ಪ್ರತಿಷ್ಠೆಯೂ ಆಗಿದೆ. ಶಿಲ್ಪಿಗಳನ್ನ ಕೇಳಿದ್ರೆ ಅವರು ಹೇಳ್ತಾರಂತೆ, ನಾನೇನು ರಾಮನ ವಿಗ್ರಹವನ್ನ ಕೆತ್ತಲಿಲ್ಲ, ಬದಲಾಗಿ ರಾಮ ಅಲ್ಲಿ ಒಳಗೆ ಇದ್ದ, ನಾನು ಅದಕ್ಕೆ ಅಂಟಿರುವಂತಹ ಲೇಪನಗಳನ್ನ ಕೆತ್ತಿ ತೆಗೆದೆ ಅಷ್ಟೇ, ರಾಮ ಅಲ್ಲೇ ಇದ್ದ ಅಂತ. ಹಾಗೆ ಭಗವಂತ ನಮ್ಮನ್ನ ಕಳಿಸಬೇಕಿದ್ರೆ ಬರಿಗೈಯಲ್ಲಿ ಯಾವತ್ತೂ ಕಳಿಸಲಿಲ್ಲ. ನಮ್ಮೊಳಗೊಂದು ಶಕ್ತಿ ಇದೆ, ಅದು ಸುಪ್ತವಾಗಿದೆ, ಒಳಗಡೆ ನಮಗೆ ಗೋಚರ ಆಗ್ತಾ ಇಲ್ಲ ಶಕ್ತಿ. ಆ ಶಕ್ತಿಯನ್ನ ಹೊರಹಾಕಬೇಕಿದ್ರೆ ಅದರ ಸುತ್ತ ಅಂಟಿರುವಂತಹ ನಮ್ಮ ಆಲಸ್ಯ ಇರಬಹುದು, ಜಡತ್ವ ಇರಬಹುದು, ಇನ್ನೇನೇನೋ ಕಾರಣಗಳಿಂದ ಅದು ಸುಪ್ತವಾಗಿದೆ. ಅಂತಹ ಶಕ್ತಿಯನ್ನ ಹೊರಹಾಕಿಸುವಂತಹ ಪ್ರಯತ್ನ, ಪ್ರಚೋದನೆಯನ್ನ ಗುರುಗಳಾದವರು ಮಾಡ್ತಾರೆ. ನಾವಿಂದು ಗುರುಗಳಿಗೆ ಅಭಿನಂದಿಸ್ತಾ ಇದ್ದೇವೆ. ಯಾಕೆ ಅಭಿನಂದಿಸಬೇಕು? ಒಮ್ಮೆ ರಾಜನ ಆಸ್ಥಾನದಲ್ಲಿ ರಾಜನಿಗೆ ಮನಸ್ಸಾಯ್ತಂತೆ, ನನ್ನ ರಾಜ್ಯದಲ್ಲಿರುವಂತಹ ಯಾರಾದರೂ ಒಬ್ಬ ಸಾಧಕನನ್ನ ಗೌರವಿಸಬೇಕು, ಗುರುತಿಸಬೇಕು ಅಂತ ಮನಸ್ಸಾಗ್ತದೆ. ಮಂತ್ರಿಗಳ ಹತ್ರ ಹೇಳ್ತಾನೆ, ಈ ರೀತಿಯಾಗಿ ಯಾರಾದರೂ ಸಾಧಕರಿದ್ರೆ ಅವರನ್ನ ಕರೆಸಿ ನಾನು ಅವರನ್ನು ಗೌರವಿಸಬೇಕು ಅಂತ. ಮಂತ್ರಿಗಳು ಹಾಗೆ ಹೇಳ್ತಾರೆ, ಪ್ರಚಾರ ಮಾಡ್ತಾರೆ. ಮರುದಿವಸ ಸಭೆಗೆ ಮೂವರನ್ನ ಕರ್ಕೊಂಡು ಬರ್ತಾರೆ. ಒಬ್ಬ ಆ ರಾಜ್ಯದ ವೈದ್ಯರನ್ನ ಕರ್ಕೊಂಡು ಬರ್ತಾರೆ, ಇನ್ನೊಬ್ಬ ವಿಜ್ಞಾನಿಯನ್ನ ಕರ್ಕೊಂಡು ಬರ್ತಾರೆ, ಮತ್ತೊಬ್ಬ ವ್ಯಾಪಾರಿಯನ್ನ ಕರ್ಕೊಂಡು ಬರ್ತಾರೆ. ರಾಜನಿಗೆ ಗೊಂದಲ ಆಯ್ತು. ಒಬ್ಬನನ್ನ ಗೌರವಿಸಬೇಕು, ಒಬ್ಬ ಸಾಧಕನನ್ನ ಗೌರವಿಸಬೇಕು ಅಂತ ಹೇಳಿದ್ದಾರೆ, ಮೂವರನ್ನ ಕರ್ಕೊಂಡು ಬಂದಿದ್ದಾರೆ, ಯಾರನ್ನ ಗೌರವಿಸಲಿ ಅಂತ. ಮತ್ತೆ ಅವರನ್ನ ಪರಿಚಯ ಮಾಡಬೇಕಾದ್ರೆ ಹೇಳ್ತಾರೆ, ಇವರು ದೊಡ್ಡ ವೈದ್ಯರು, ನಮ್ಮ ರಾಜ್ಯದಲ್ಲಿರುವಂತಹ ದೊಡ್ಡ ವೈದ್ಯರು, ಅನೇಕ ಉಚಿತ ಸೇವೆಗಳನ್ನ ಮಾಡ್ತಾ ಇದ್ದಾರೆ, ಒಳ್ಳೆ ಸೇವೆಗಳನ್ನ ಮಾಡ್ತಾ ಇದ್ದಾರೆ, ನಮ್ಮ ರಾಜ್ಯಕ್ಕೆ ಒಳ್ಳೆ ಹೆಸರು ತರ್ತಾ ಇದ್ದಾರೆ ಅಂತ ಹೇಳಿದ್ರು. ಸಂತೋಷ ಆಯ್ತು ರಾಜನಿಗೆ. ಇನ್ನೊಬ್ಬರನ್ನ ಕೇಳಬೇಕಿದ್ರೆ, ಇವರು ವಿಜ್ಞಾನಿಗಳು, ಒಳ್ಳೊಳ್ಳೆ ಆವಿಷ್ಕಾರಗಳನ್ನ ಮಾಡ್ತಾ ರಾಜ್ಯಕ್ಕೆ ಒಳ್ಳೆ ಹೆಸರನ್ನ ತರ್ತಾ ಇದ್ದಾರೆ ಅಂತ ಹೇಳಿದ್ರು. ಆಗ್ಲೂ ಸಂತೋಷ ಆಯ್ತು. ಆಮೇಲೆ ಒಬ್ಬ ವ್ಯಾಪಾರಿ, ಇವರಿಂದಾಗಿ ನಮ್ಮ ರಾಜ್ಯಕ್ಕೆ ಅನೇಕ ಮಂದಿ ಬರ್ತಾ ಇದ್ದಾರೆ, ವ್ಯಾಪಾರಸ್ಥರು ಬರ್ತಾ ಇದ್ದಾರೆ, ರಾಜ್ಯಕ್ಕೆ ಇನ್ನೂ ಹೆಸರು ಬರ್ತಾ ಇದೆ ಅಂತ ಹೇಳಿದ್ರು. ರಾಜನಿಗೆ ಸಂತೋಷ ಆಯ್ತು. ಮೂವರು ಸಹ ಸಾಧಕರೇ, ಒಬ್ಬರಿಗಿಂತ ಒಬ್ಬರು ಒಬ್ಬರಿಗಿಂತ ಒಬ್ಬರು ಸಾಧನೆಯನ್ನ ಮಾಡಿದವರೇ ಇದ್ದಾರೆ. ಯಾರನ್ನ ಗೌರವಿಸಲಿ ಅಂತ ಗೊಂದಲಾಗಿ ಕೂತಿರ್ಬೇಕಾದ್ರೆ ಆ ರಾಜಸಭೆಗೆ ವಯೋವೃದ್ಧರು ಬರ್ತಾರೆ, ನಡ್ಕೊಂಡು ಬರ್ತಾರೆ.
ಬಂದಾಗ ಅಲ್ಲಿ ಸೇರಿರುವಂತಹ ಅನೇಕ ಮಂದಿ ಪ್ರಜೆಗಳು, ಹಾಗೆ ಮೂರು ಸಾಧಕರು ಅಂತ ಏನೋ ಬಂದಿದ್ರು, ಅವರು ಸಹ ಎದ್ದು ನಿಲ್ತಾರೆ. ಎದ್ದು ನಿಂತು ಓಡೋಡಿ ಬಂದು ಆ ವಯೋವೃದ್ಧರ ಕಾಲಿಗೆ ಶರಣಾಗ್ತಾರೆ. ರಾಜನಿಗೆ ಆಶ್ಚರ್ಯ ಆಯಿತು, ಯಾರು ಈ ವೃದ್ಧರು? ಎಲ್ಲರೂ ಎದ್ದು ನಿಂತರು, ಸಾಧಕರು ಮೂವರು ಹೋಗಿ ಕಾಲಿಗೆ ಬಿದ್ದರು, ಯಾರಿವರು ಅಂತ ಕೇಳಬೇಕಿದ್ರೆ ಅವರು ಹೇಳ್ತಾರೆ, ಇಲ್ಲಿರುವಂತಹ ಅನೇಕ ಮಂದಿಗೆ ನಮಗೂ ಸೇರಿಸಿ ಬಾಲ್ಯದಲ್ಲಿ ಬಾಲಪಾಠವನ್ನು ನೀಡಿದ, ಆ ಆ ಈ ಅಕ್ಷರವನ್ನು ಅಕ್ಷರ ಜ್ಞಾನವನ್ನು ನೀಡಿದ ಗುರುಗಳಿವರು ಅಂತ ಹೇಳ್ತಾರೆ. ರಾಜನಿಗೆ ತುಂಬಾ ಸಂತೋಷ ಆಯಿತು. ಮುಂದೆ ಹಿಂದೆ ನೋಡುವುದಿಲ್ಲ, ಆ ಶಿಕ್ಷಕರನ್ನೇ ಗೌರವಿಸ್ತಾರೆ. ಯಾಕಂದ್ರೆ ಯಾರೇ ಆಗಲಿ, ಒಬ್ಬ ವೈದ್ಯ ಆಗಲಿ ಇನ್ನೊಬ್ಬ ಆಗಲಿ, ಯಾರು ಹೇಳಿಕೊಳ್ಳೋದಿಲ್ಲ ಇವರು ನನ್ನ ವೈದ್ಯರು ಅಂತ ಯಾರು ಹೇಳಿಕೊಳ್ಳುವುದಿಲ್ಲ. ಬದಲಾಗಿ ಯಾರಾದ್ರೂ ಶಿಕ್ಷಕರು ನಡ್ಕೊಂಡು ಬರ್ತಾ ಇದ್ರೆ ದಾರಿಯಲ್ಲಿ ಹೆಮ್ಮೆಯಿಂದ ಹೇಳ್ತಾರೆ, ಇವರು ನನಗೆ ಬಾಲ್ಯದಲ್ಲಿ ಅಕ್ಷರ ಜ್ಞಾನವನ್ನು ಕಲಿಸಿಕೊಟ್ಟ ಗುರುಗಳು ಅಂತ ಎರೆತಟ್ಟಿ ಹೇಳುವಂತಹ ಒಬ್ಬ ವ್ಯಕ್ತಿ ಇದ್ದಾನೆ ಅಂತ ಹೇಳಿದ್ರೆ ಅದು ಗುರುಗಳು ಮಾತ್ರ. ಹಾಗಾಗಿ ಆ ಗುರುಗಳಿಗೆ ಸನ್ಮಾನ ಮಾಡ್ತಾರೆ. ಮುಂದೆ ಏನಂದ್ರೆ ಗುರುರೇವ ಮಾತಾ ಅಂತ ಹೇಳಿದ್ದಾರೆ. ಗುರುಗಳು ಅಂತ ಹೇಳಿದ್ರೆ ತಾಯಿ ಸಮಾನ. ಯಾಕೆ? ಶಾಲೆಯಲ್ಲಿರುವಂತಹ ಎಲ್ಲ ವಿದ್ಯಾರ್ಥಿಗಳು ಸಹ ನನ್ನ ಮಕ್ಕಳೇ ಎನ್ನುವಂತಹ ಉದಾರ ಚಿಂತನೆಯನ್ನ ಇಟ್ಟುಕೊಂಡವರು ಇದ್ದಾರೆ ಅಂತ ಹೇಳಿದ್ರೆ ಅವರು ಶಿಕ್ಷಕರು ಮಾತ್ರ. ಆ ನಿಟ್ಟಿನಲ್ಲೇ ಗುರುರೇವ ಮಾತಾ ಅಂತ. ಇನ್ನು ನನ್ನ ಗುರುಗಳ ಬಗ್ಗೆ ಹೇಳೋದಾದ್ರೆ ಅನೇಕ ವಿಚಾರಗಳಿವೆ. ಏನಂದ್ರೆ ಸಣ್ಣದಿರ್ಬೇಕಾದ್ರೆ ಅನೇಕ ಮಂದಿ ಮಾತಾಡ್ಕೊಳ್ತಾ ಇದ್ರು, ಕೃಷ್ಣಮೂರ್ತಿ ಗುರುಗಳು ಮಕ್ಕಳಿಗೆ ತುಂಬಾ ಹೊಡಿತಾರೆ ಅಂತ. ಎಲ್ಲರೂ ಮಾತಾಡ್ತಾ ಇದ್ರು, ಪೋಷಕರು ಜೋಕುಲಿಗೆ ಭಯಂಕರ ಹಾಕುವೇರ್ ಮಾರೆ ಅಂತ ಹೊಡಿತಾ ಇದ್ರು ಖಂಡಿತ. ಯಾಕಂದ್ರೆ ಬಾಲ್ಯದಲ್ಲಿ ಅವರ ಪೆಟ್ಟಿನ ರುಚಿಯನ್ನು ತಿಂದು ಬೆಳೆದವನು ನಾನು ಹೌದು. ಹಾಗಾಗಿ ಯಾಕೆ ಹೊಡಿತಾ ಇದ್ರು? ಅಲ್ಲಿ ಯಾವುದೇ ಸ್ವಾರ್ಥ ಇರಲಿಲ್ಲ. ಬದಲಾಗಿ ಇದು ನನ್ನ ಶಾಲೆ, ನನ್ನ ಮಕ್ಕಳು ಇವರು, ಇವರಿಗೆ ಏನಾದ್ರೂ ಕಲಿಸಿದ್ರೆ ಮುಂದೆ ನಮ್ಮ ಶಾಲೆಗೆ ಹೆಸರು ಬರ್ತದೆ, ಒಳ್ಳೆಯ ಮಕ್ಕಳಾಗಿ ಬೆಳೀತಾರೆ ಎನ್ನುವಂತಹ ಉದ್ದೇಶ ವಿನಃ ಬೇರೆ ಯಾವ ಭಾವನೆ ಇರಲಿಲ್ಲ. ಈಗ ಹೇಳೋದಾದ್ರೆ ಅವರ ಕೈಯಿಂದ ಪೆಟ್ಟಿನ ರುಚಿಯನ್ನು ತಿಂದವರು ಇದೀಗ ಕ್ರೀಡಾ ಕ್ಷೇತ್ರದಲ್ಲಿ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಗುರುತಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ನಾವೆಲ್ಲ ಹೆಮ್ಮೆ ಪಡುವಂತಹ ವಿಷಯ. ಮಕ್ಕಳಿಗೆ ಹೊಡಿತಾ ಇದ್ರು ಖಂಡಿತ, ಎಷ್ಟು ಹೊಡಿತಾ ಇದ್ರು ಅದರ ದುಪ್ಪಟ್ಟು ಪ್ರೀತಿಯನ್ನ ಮಕ್ಕಳೊಂದಿಗೆ ಹಂಚಿಕೊಳ್ತಾ ಇದ್ರು. ನಮ್ಮ ಶಾಲೆಗೆ ಕ್ರೀಡಾ ಕ್ಷೇತ್ರದಲ್ಲಿ ಹೋದಾಗ, ಕ್ರೀಡಾ ಸ್ಪರ್ಧೆಗೆ ಅಂತ ನಾವು ಹೋಗಿದ್ದಾಗ ಬೇರೆ ಶಾಲೆಯ ಮಕ್ಕಳು ಹೇಳ್ತಾ ಇದ್ರು, ಬಾಳಿಲದಾಗಲಿ ಬತ್ತೀರ್ ಮಾರೆ ಅಂತ. ಅಂದ್ರೆ ಅಷ್ಟು ರೀತಿ ಹೆದರ್ತಾ ಇದ್ರು. ಯಾಕೆ? ಕ್ರೀಡಾ ಕ್ಷೇತ್ರದಲ್ಲಿ ಸಮಗ್ರ ಪ್ರಶಸ್ತಿಯನ್ನ ಬಾಚಿಕೊಂಡು ಬರ್ತಾ ಇದ್ದಂತಹ ಒಂದು ಶಾಲೆ ಇತ್ತು ಅಂತ ಹೇಳಿದ್ರೆ ಅದು ನಮ್ಮ ವಿದ್ಯಾಬೋಧಿನಿ ಶಾಲೆ. ಅದರ ಹಿಂದೆ ಪರಿಶ್ರಮವನ್ನ ಪಟ್ಟವರು ಯಾರಂದ್ರೆ ಕೃಷ್ಣಮೂರ್ತಿ ಗುರುಗಳು. ಅವರು ಹೊಡೆದಂತಹ ಒಂದೊಂದು ಪೆಟ್ಟು ಕೂಡ ಅವನೊಳಗೆ ಸುಪ್ತವಾಗಿರುವಂತಹ ಶಕ್ತಿಯನ್ನ ಬಡಿದೆಬ್ಬಿಸ್ತಾ ಇತ್ತು ಅಂತ ಹೇಳಕ್ಕೆ ಹೆಮ್ಮೆ ಪಡ್ತೇನೆ ನಾನು. ಹಾಗಾಗಿ ಗುರುಗಳ ಬಗ್ಗೆ ಹೇಳಿದರೆ ಇನ್ನೂ ವಿಷಯಗಳಿವೆ. ಏನಂದ್ರೆ ತಾನು ಬಡತನದಿಂದ ಬಂದವನು, ಬಾಲ್ಯದಲ್ಲಿ ತಾನು ಪಟ್ಟಂತಹ ಕಷ್ಟ ಇನ್ಯಾವ ಮಕ್ಕಳು ಪಡಬಾರದು ಎನ್ನುವಂತಹ ಉದ್ದೇಶವನ್ನ ಮುಂದಿಟ್ಟುಕೊಂಡು ಈ ಸಂಸ್ಥೆಯಲ್ಲಿ ಅನೇಕ ಮಂದಿ ವಿದ್ಯಾರ್ಥಿಗಳಿದ್ದಾರೆ.
ಅವರಿಗೆಲ್ಲ ಪೋಷಕರಿಗೆ ಹೇಗೆಂದ್ರೆ ನನ್ನ ಮಕ್ಕಳಿಗೆ ಬೇಕಾದಷ್ಟು ವ್ಯಯಿಸುವಷ್ಟು ಸಾಮರ್ಥ್ಯ ಇರಬಹುದು. ಆದರೆ ಅದು ಒಂದು ಬದಿಗಾದ್ರೆ, ಇನ್ನೊಂದು ಬದಿಗೆ ಹೇಗೆಂದ್ರೆ ನನ್ನ ಮಗನನ್ನ ನನ್ನ ಮಗಳನ್ನ ಶಾಲೆಗೆ ಕಳಿಸಲಿಕ್ಕೆ ಇನ್ಯಾರದ್ದೋ ಮನೆಯಂಗಳದಲ್ಲಿ ಪಾತ್ರವನ್ನು ತೊಳೆದು ಅಥವಾ ಬಟ್ಟೆಯನ್ನು ತೊಳೆದು ಬೆವರು ಸುರಿಸಿ ದುಡಿದಂತಹ ತಂದೆ ತಾಯಿಗಳು ಇರ್ತಾರೆ. ಅಂಥವರನ್ನ ಗುರುತಿಸಿ ಅವರಿಗೆ, ಆ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನು ನೀಡಬೇಕು, ಕ್ರೀಡಾ ಕ್ಷೇತ್ರದಲ್ಲಿ ಸಾಧನೆಯನ್ನ ಮಾಡಲಿಕ್ಕೆ ಇದ್ದಂತಹ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಶಿಕ್ಷಣವನ್ನು ನೀಡಬೇಕು ಅನ್ನುವಂತಹ ಉದ್ದೇಶವನ್ನಿಟ್ಟುಕೊಂಡು ತನ್ನ ಸಂಪತ್ತಿನಲ್ಲಿ ಒಂದಷ್ಟು ಖರ್ಚನ್ನ ಮಾಡಿ ಆ ಮಕ್ಕಳನ್ನ ಬೆಳೆಸಿದಂತಹ ದಾನಿಗಳು ಕೂಡ ಅವರೇ. ಹಾಗಾಗಿ ಅವರ ಬಗ್ಗೆ ಅನೇಕ ವಿಚಾರಗಳಿವೆ. ಇನ್ನೇನು ಕೇಳಿದ್ರೆ, ಬಾಲ್ಯದಲ್ಲಿ ಅವರು ಯಾವ ರೀತಿಯಾಗಿದ್ರು ಕೇಳಿದ್ರೆ ಹೊಡಿತಾ ಇದ್ರು ಖಂಡಿತ. ಅವರ ಜೊತೆ ಯಾರಾದ್ರೂ ಪೇಟೆಗೆ ಹೋಗಿ ಬಂದ್ರೆ, ಏನಾದ್ರೂ ವಿಚಾರಕ್ಕೆ ಪೇಟೆಗೆ ಹೋಗಿ ಬಂದ್ರೆ ಬರಿಗೈಯಲ್ಲಿ ಬಂದಂತ ಇತಿಹಾಸವೇ ಇಲ್ಲ ಅಂತ ಹೇಳ್ತೇನೆ. ಯಾಕಂದ್ರೆ ಅವರ ಜೊತೆ ಯಾರಾದ್ರೂ ಹೊರಗಡೆ ಹೋಗಿ ಬಂದ್ರೆ ತಿನ್ಲಿಕ್ಕೆ ತಿಂಡಿಯನ್ನ ಕೊಡ್ತಾ ಇದ್ರು, ಬಟ್ಟೆಯನ್ನ ತೆಗೆಸಿಕೊಡ್ತಾ ಇದ್ರು. ಯಾಕಂದ್ರೆ ಬಟ್ಟೆಯನ್ನ ಪಡ್ಕೊಂಡು ನಾನು ಇದ್ದೇನೆ. ಅವರ ಜೊತೆ ಉಡುಪಿ ಬಳ್ಳಾರಿಗೋ ಇನ್ಯಾವುದೋ ಊರಿಗೆ ಹೋದ್ರೆ ಅಲ್ಲಿಂದ ಬರಬೇಕಾದ್ರೆ ತಿಂಡಿಯನ್ನು, ಬಟ್ಟೆಯನ್ನು, ಪುಸ್ತಕವನ್ನು ಕೊಡ್ತಾ ಇದ್ರು. ಬರಿಗೈಯಲ್ಲಿ ಯಾರನ್ನೂ ಕಳಿಸ್ತಾ ಇರಲಿಲ್ಲ. ಅಂತಹ ಉದಾರಿ ಅವರು. ಅನ್ನದಾನಂ ಪರಂ ದಾನಂ ಅಂತ ಹೇಳಿದ್ದಾರೆ. ವಿದ್ಯಾದಾನಂ ಅತಃಪರಂ ಅನ್ನೇನ ಕ್ಷಣಿಕಾ ತೃಪ್ತಿ ಯಾವಜ್ಜೀವಂಚ ವಿದ್ಯೆಯ. ನಮಗೆಲ್ಲ ಗೊತ್ತೇ ಇದೆ, ಅನ್ನದಾನ ಎನ್ನುವಂಥದ್ದು ಮಹತ್ತರವಾಗಿರುವಂತಹ ದಾನ, ಅನ್ನದಾನಕ್ಕಿಂತ ದೊಡ್ಡ ದಾನ ಯಾವುದಿಲ್ಲ ಅಂತ. ಆದ್ರೆ ವಿದ್ಯಾದಾನಂ ಅತಃಪರಂ, ಅನ್ನದಾನಕ್ಕಿಂತಲೂ ಶ್ರೇಷ್ಠ ಯಾವುದು ಕೇಳಿದ್ರೆ ವಿದ್ಯಾದಾನ ಅಂತೆ. ಯಾಕೆ ಹಾಗೆ ಹೇಳ್ತಾರೆ? ಅನ್ನೇನ ಕ್ಷಣಿಕಾ ತೃಪ್ತಿ. ಒಂದ್ಸಲ ಅನ್ನದಾನ ಮಾಡಿದ್ರೆ ಅದು ಕ್ಷಣಿಕ, ಹಸಿವಾದಾಗ ಮತ್ತೆ ಪುನಃ ಬೇಕು ಅಂತ ಅನಿಸ್ತದೆ. ಆದ್ರೆ ಯಾವ ಜೀವಂಚ ವಿದ್ಯೆಯ, ಒಂದು ಬಾರಿ ನಾವು ವಿದ್ಯೆಯನ್ನ ಕಲಿಸಿಕೊಟ್ರೆ, ಅನ್ನವನ್ನ ಪಡ್ಕೊಳ್ಳುವಂತಹ ವಿದ್ಯೆಯನ್ನು ನಾವು ಹೇಳಿಕೊಟ್ರೆ ಅದು ಜೀವನ ಪರ್ಯಂತ ಇರ್ತದೆ. ಆ ನಿಟ್ಟಿನಲ್ಲಿ ವಿದ್ಯಾದಾನವನ್ನ ಗೈದಿರುವಂತಹ ಗುರುಗಳನ್ನ ನಾವಿಂದು ಗೌರವಿಸ್ತಾ ಇದ್ದೇವೆ. ಮನಸ್ಸೇಕಂ ವಚಸ್ಸೇಕಂ ಕರ್ಮಣ್ಯೇಕಂ ಮಹಾತ್ಮನ ಅಂತ ಮಾತಿದೆ. ನಮ್ಮ ಮನಸ್ಸು, ಮಾತು, ಕೃತಿಗಳು ಒಂದಾದ್ರೆ ಅಂತವರು ಮಹಾತ್ಮರ ಪಟ್ಟಿಗೆ ಸೇರ್ತಾರಂತೆ. ಹೇಗೆ ಮನಸ್ಸಿನಲ್ಲಿ ಮೂಡಿರುವಂತಹ ಒಳ್ಳೆಯ ಚಿಂತನೆಗಳನ್ನ ಬಾಯಿ ಮುಖಾಂತರ ಹೇಳುವುದು ಮಾತ್ರ ಅಲ್ಲ, ಬದಲಾಗಿ ಕಾರ್ಯರೂಪಕ್ಕೆ ತಂದುಕೊಟ್ಟು ಅದನ್ನ ಸಾಧಿಸಿ ತೋರಿಸಿದಂತವರು ಮಹಾತ್ಮರು ಅಂತ. ಹಾಗೆ ನಾವೆಲ್ಲ ಹೇಳ್ತೇವೆ, ಮಕ್ಕಳಿಗೆ ಕಷ್ಟ ಇದೆ, ಏನಾದ್ರು ಮಾಡಿಕೊಡ್ಬೇಕು, ಅವರಿಗೆ ಏನಾದ್ರು ಹೇಳಿಕೊಡ್ಬೇಕು ಅಂತ ನಾವು ಎಣಿಸಿಕೊಳ್ತೇವೆ ಅಷ್ಟೇ. ಆದ್ರೆ ಅವರು ಹಾಗೆ ಮಾಡಲಿಲ್ಲ. ಬದಲಾಗಿ ಮನಸ್ಸಿನಲ್ಲಿ ಬಂದಂತಹ ಚಿಂತನೆಗಳು, ಮಕ್ಕಳಿಗೆ ಕಷ್ಟ ಇದೆ, ಶಾಲೆಗೆ ಬರಲಿಕ್ಕೆ ಕಷ್ಟ ಆಗ್ತಾ ಇದೆ, ಹಣದ ಕೊರತೆ ಇದೆ ಎನ್ನುವುದನ್ನು ಮನಸ್ಸಿನಲ್ಲಿ ಮನಗಂಡು ಅದನ್ನ ಹೇಳುವುದು ಮಾತ್ರ ಅಲ್ಲ, ಬದಲಾಗಿ ಮಾಡಿ ತೋರಿಸುವುದರ ಮುಖಾಂತರ ಅನೇಕ ಮಂದಿಗಳಿಗೆ, ಮಕ್ಕಳಿಗೆ ಆಶ್ರಯದಾತರಾಗಿ ಇದೀಗ ಶಾಲೆಯ ಎಲ್ಲ ಅಭಿವೃದ್ಧಿಯ ಕಾರ್ಯದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಂತಹ ಗುರುಗಳಿಗೆ ನಾವು ವಂದಿಸ್ತಾ ಇದ್ದೇವೆ, ಅಭಿನಂದಿಸ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ನನಗೊಂದು ಸಣ್ಣ ಅವಕಾಶ ಕೊಟ್ಟಿದ್ದಾರೆ ನನ್ನ ಗುರುಗಳ ಬಗ್ಗೆ ಹೇಳಲಿಕ್ಕೆ, ಬಹಳ ಸಂತೋಷ. ಯಾಕಂದ್ರೆ ಬೇರೆ ಬೇರೆ ಕಡೆ ಮಾತಾಡುವುದಕ್ಕಿಂತ ನಾನು ಕಲಿತ ಶಾಲೆ, ನನ್ನ ಊರು, ನಿಮ್ಮೆಲ್ಲ ನಮ್ಮ ಊರು, ನಿಮ್ಮ ಮುಂದೆ ಮಾತಾಡಲಿಕ್ಕೆ ಬಹಳ ಸಂತೋಷ ಆಗ್ತಾ ಇದೆ. ವಿದ್ಯಾಬೋಧಿನಿ ಶಾಲೆಯ ಎಲ್ಲ ಅಧಿಕಾರಿ ವರ್ಗದವರಿಗೆ ಮತ್ತೊಮ್ಮೆ ಕೃತಜ್ಞತೆಗಳನ್ನು ಅರ್ಪಿಸಿಕೊಳ್ಳುತ್ತಾ, ಸಮಯದ ಅಭಾವವಿದೆ. ಹಾಗಾಗಿ ಅವರ ಮುಂದಿನ ನಿವೃತ್ತಿ ಜೀವನದ ಮುಂದಿನ ಬದುಕು, ನಿನ್ನೆಯ ಬದುಕನ್ನು ನಾವೆಲ್ಲ ನೋಡಿದ್ದೇವೆ, ಇಂದಿನ ಬದುಕನ್ನು ನೋಡ್ತಾ ಇದ್ದೇವೆ. ಆದರೆ ನಾಳಿನ ಬದುಕು ಹೇಗೆ ಅಂತ ನಮಗೆ ಯಾರಿಗೂ ಗೊತ್ತಿಲ್ಲ. ನಾಳಿನ ಬದುಕು ಬಂಗಾರವಾಗುವಂತೆ ಭಗವಂತ ನಮ್ಮ ಗುರುಗಳಿಗೆ ಅನುಗ್ರಹಿಸಲಿ ಅಂತ ಮತ್ತೊಮ್ಮೆ ಪ್ರಾರ್ಥಿಸಿಕೊಳ್ತಾ, ಅವಕಾಶ ಕೊಟ್ಟಂತ ಪ್ರತಿಯೊಬ್ಬರಿಗೂ ನಾನು ಶಿರವನ್ನ ಬಾಗಿ ಮತ್ತೊಮ್ಮೆ ನಮನಗಳನ್ನು ಅರ್ಪಿಸಿಕೊಳ್ತಾ ನನ್ನೆರಡು ಮಾತುಗಳಿಗೆ ಮಂಗಳ ವಿರಾಮವನ್ನು ಹಾಕುತ್ತೇನೆ. ತತ್ಸತ್ ಬ್ರಹ್ಮಾರ್ಪಣಮಸ್ತು.